ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ವಿಡಿಯೋ ಮಾಡಿಕೊಂಡು ಇವೆಂಟ್ ಬಂದಿರೋದಕ್ಕೆ ಆಲ್ ದಿ ಮೀಡಿಯಾ ಪೀಪಲ್ ಆ್ಯಂಡ್ ಸ್ಟೂಡೆಂಟ್ಸ್ ಪೌಡರ್ ಒಂದು ಪರಿಪೂರ್ಣ ಮನೋರಂಜನಾತ್ಮಕ ಸಿನಿಮಾ ನೈಂಟಿ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ಒಂದು ಟೆನ್ ಪರ್ಸೆಂಟ್ ಎಕ್ಸ್ಪೆರಿಮೆಂಟ್ ಅನ್ನೋದು ಮಾಡಿದ್ದೀವಿ ಮೂಲ ಕಥೆ ಬಂದು ದೀಪಕ್ ವೆಂಕಟೇಶ್ ಅವರು ಮಾಡಿರೋದು ಮುಂಬೈ ಬೇಸ್ ರೈಟರ್ ಅದನ್ನು ನಾವು ಕನ್ನಡಕ್ಕೆ ಅಡಾಪ್ಟ್ ಮಾಡ್ಕೊಬೇಕಂದ್ರೆ ನಾನು ತಿಲೋಕ್ ತ್ರಿವಿಕ್ರಮ್ ಅಂತ ಅಂದ್ಬಿಟ್ಟು ಒಬ್ಬ ಬರಾಗರ್ನ ಮೀಟ್ ಮಾಡಿದೆ ತುಂಬಾ ಅದ್ಭುತ ರೈಟರ್ ಮಂಚ ನೋಡಿ ತುಂಬಾ ಸುಮ್ಮನೆ ಸೋಮೇಶ್ವರ ಕಾಣಿಸ್ತಾನೆ ಇವೆಂಟ್ ಗು ಬಂದಿರಲ್ಲ ಬಟ್ ಎಕ್ಸೆಪ್ಷನಲ್ ರೈಟರ್ ಸೊ ಹಲೋ ಸಿನಿಮಾ ಡೈರೆಕ್ಟ್ ಮಾಡ್ಬೇಕಾದ್ರೆ ನನಗೆ ಬೇಸಿಕಲಿ ಆಸ್ ಅ ಡೈರೆಕ್ಟರ್ ನನಗೆ ಎರಡು ತುಂಬಾ ಚಾಲೆಂಜಿಂಗ್ ವಿಷಯಗಳಿದ್ದಿತ್ತು ಕಾಮಿಡಿ ಜನರ ಸಿನಿಮಾನ ನಾನು ಮೊಟ್ಟ ಮೊದಲ ವರೆಗೆ ನಾನು ಅಟೆಂಪ್ಟ್ ಮಾಡಿದ್ದು ಸೊ ಕಾಮಿಡಿ ಇಸ್ ಆಲ್ ಅಬೌಟ್ ಟೈಮಿಂಗ್ ಸೊ ಅದು ಹಿಡಿದ್ರೆ ಒಂದು ಮಟ್ಟಿಗೆ ಸಿನಿಮಾ ನಿಂತ್ಕೊಳ್ಳುತ್ತೆ ಅಂತ ಅನ್ಬಿಟ್ಟು ಒಂದು ಧೈರ್ಯ ಆಯ್ತು ಅದು ಒಂದು ಮಟ್ಟಿಗೆ ಸಿನಿಮಾ ಅದು ಆ ಲೆವೆಲ್ ಬಂದು ಇದೆ ಆ ಸೆಕೆಂಡ್ ಮೇಜರ್ ಚಾಲೆಂಜ್ ದ ಟ್ಯಾಲೆಂಟ್ ಪೂರ್ ಆಫ್ ಟ್ಯಾಲೆಂಟ್ ಧನ್ಯಾ ದಿಗನ್ ಶರ್ಮಳಾ ರಘು ಸರ್ ರವಿಶಂಕರ್ ಸರ್ ಗೋಪಿ ಸರ್ ನಾಗಭೂಷಣ್ ಇಷ್ಟು ಜನ ಒಂದು ಇಷ್ಟು ಜನ ಕಲಾವಿದನ್ನ ಒಂದೇ ಸಿನಿಮಾದಲ್ಲಿ ಜೊತೆ ಕೆಲಸ ಮಾಡ್ತಾ ಇರೋದು ತುಂಬಾ ಖುಷಿ ಇತ್ತು ಅಟ್ ದ ಸೇಮ್ ಟೈಮ್ ಒಂದು ಭಯನೂ ಇತ್ತು ಆ ಅಂದ್ರೆ ಮ್ಯಾಕ್ಸಿಮಮ್ ಈ ಟ್ಯಾಲೆಂಟ್ ಇಟ್ಕೊಂಡು ಒಂದು ಮ್ಯಾಕ್ಸಿಮಮ್ ಆಕ್ಟೋಮ್ ಲೆವೆಲ್ ತಗೊಂಡು ಅದನ್ನ ಸಿನಿಮಾಗೆ ಮಾಡಿಸಿ ಅಟ್ ದ ಸೇಮ್ ಟೈಮ್ ಕಾಂಟ್ರಿಬ್ಯೂಷನ್ ಎಫೆಕ್ಟ್ ಆಡಿಯನ್ಸ್ ಹೋಗಿದ್ಯಾ ಇಲ್ವಾ ಅಂತ ಕಡೆಯಿಂದ ಒಂದು ರಿಸಲ್ಟ್ ಸಿಕ್ಕಿದೆ ಆಗಸ್ಟ್ ಟ್ವೆಂಟಿ ತರ್ಡ್ ಆ ಉತ್ತರ ಕಾಯ್ತಾ ಇದ್ದೀನಿ ಅದು ಪರಿಪೂರ್ಣವಾಗಿ ಕನ್ವರ್ಟ್ ಆಗಿದ್ಯಾ ಇಲ್ವಾ ಅಂತ ಅನ್ಬಿಟ್ಟು ಕಾರ್ತಿಕ್ ಸ್ಕ್ರಿಪ್ಟ್ ಕಳಿಸಿದ್ರು ಒಂದ್ಸಲ ಓದ್ಕೊಂಡು ಆಫೀಸಿಗೆ ಬನ್ನಿ ಅಂತ ಅನ್ಬಿಟ್ಟು ಓದ್ಬಿಟ್ಟು ಆಫೀಸಿಗೆ ಹೋದೆ ನಮ್ಗೆ ಯಾವಾಗ್ಲೂ ಒಂದು ಕ್ರಿಯೇಟಿವ್ ಇಚ್ಛೆ ಇರುತ್ತೆ ಹೊಸದಾಗಿ ಏನಾದ್ರು ಮಾಡಬೇಕು ಮಾಡ್ಬೇಕು ಮಾಡ್ಬೇಕು ಅಂತ ಮರೀಸರ್ಕ್ರಿಪ್ಟ್ ಹೋದ್ಮೇಲೆ ಹೋದೆ ಸರ್ ಕ್ಲೈಮ್ಯಾಕ್ಸ್ ಒಂದ್ ಸ್ವಲ್ಪ ಚೇಂಜ್ ಮಾಡ್ಬೇಕು ಅಂತ ಕಾಮಿಡಿ ಅಂತಂದ್ರೆ ವಿಜುವಲ್ ಕಾಮಿಡಿ ಮಾಡ್ತಾರೆ ಸಿಚುವೇಶನ್ ಬೇಸ್ ಕಾಮಿಡಿ ಮಾಡ್ತಾರೆ ನನಗೆ ಸ್ವಲ್ಪ ವಿಜುಲ್ ಕಾಮಿಡಿ ಮಾಡ್ಬೇಕು ಅಂತಿದೆ ಸೊ ಒಂದು ಕ್ಲೈಮ್ಯಾಕ್ಸ್ ಚೇಂಜ್ ಮಾಡ್ತೀನಿ ಅಂತ ಒಂದು ಐಡಿಯಾ ಪಿಚ್ ಮಾಡಿದೆ ಕಂದಿಪ್ ಸರ್ ಈ ವಾಸ್ ರಿಯಲಿ ಎಕ್ಸೈಟೆಡ್ ಚೆನ್ನಾಗಿದೆ ಇದು ಅಂತಲ್ಲ ಅಂತ ಅಂದ್ಕೊಂಡು ಅವರ ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ಅವ್ರಲ್ಲಿ ಕುತ್ಕೊಂಡು ನಾನು ಯೋಚನೆ ಮಾಡೋದಾದ್ರೆ ಕತೆ ಒಂದಿದೆ ಅದಕ್ಕೆ ಒಂದು ನಿರ್ದೇಶಕ ಇದ್ದಾನೆ ಒಂದು ಸೆಟ್ ಆಫ್ ಟ್ಯಾಲೆಂಟ್ ಇದೆ ಈ ಮೂರನೇ ಒಂದು ಸಿನಿಮಾ ನಾನು ಪ್ಯಾಕೇಜ್ ಮಾಡಿ ನೋಡುವಾಗ ಒಂದು ಎಕ್ಸ್ ಅಮೌಂಟ್ ಇಸ್ ಅ ಸೇಫ್ ಬೆಟ್ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ ಬಟ್ ವಿನ್ ಐ ಪಿಚ್ ದಿಸ್ ಐಡಿಯಾ ಅವರು ಆ ಕಂಫರ್ಟ್ ಪೊಸಿಷನ್ ಇಂದ ಹೊರಗೆ ಹೋಗಿ ಕೆಲಸ ಬರುತ್ತೆ ಒಂದು ಕನ್ಫ್ಯೂಷನ್ ಇತ್ತು ಮಾಡೋದ ಬಿಡೋದ ಅಂತ ಅನ್ಕೊಂಡು ಬಟ್ ಕಾರ್ತಿಕ್ ಸರ್ ಬೀಂಗ್ ಕಾರ್ತಿಕ್ ಈ ಸೆಟ್ ಟೂ ಇಟ್ ಜನ ನನಗೆ ಆ ರಿಸ್ಕ್ ಪೊಸಿಷನ್ ಬಂದ್ರೂ ಪರವಾಗಿಲ್ಲ ಐ ಆಮ್ ಹೋಪ್ಫುಲ್ ನಾವು ಎಫರ್ಟ್ ಆಡಿಯನ್ಸ್ ರೆಕಗ್ನೈಸ್ ಮಾಡ್ತಾರೆ ಇಟ್ ಅಂತ ಸರ್ ಪ್ರೊಡಕ್ಷನ್ ಟೀಮ್ ವಿಜಯ್ ಸರ್ ಯೋಗಿ ಸರ್ ಟಿ ವಿ ಎಲ್ಲರೂ ನನಗೆ ಒಂದು ವಾಟ್ ಎರ ಮಾಡಬೇಕಾದ್ರೆ ಆ ಟೆಕ್ನಿಷಿಯನ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಸಿನಿಮಾಟೋಗ್ರಫಿಯಲ್ಲಿ ಶಾಂತಿಸಾಗರ್ ಅದ್ವೈತ್ ಮತ್ತೆ ಆರ್ಟ್ ಅಲ್ಲಿ ಅವರು ಅದ್ವೈತ ಮತ್ತೆ ವಿಶ್ವಾಸ ಅವರು ಸೆಟ್ ಅಲ್ಲಿ ಇದ್ರೆ ತೊಂಬತ್ ಪರ್ಸೆಂಟ್ ನನಗೆ ಒಂಥರ ಸಖತ್ ರಿಲ್ಯಾಕ್ಸ್ ಆಗಿ ಹೋಗ್ಬಿಟ್ಟು ಸೆಟ್ ಅಲ್ಲಿ ಡೈರೆಕ್ಟ್ ಮಾಡ್ಬೋದು ನಾನು ದೇ ಆರ್ ವೆರಿ ಆನೆಸ್ಟ್ ಟು ದರ್ ಕ್ರಾಫ್ಟ್ ಇಬ್ಬರು ನಾನು ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತಂದ್ರೆ ನೂರ ಒಂದು ಪರ್ಸೆಂಟ್ ಡೆಲಿವರ್ ಮಾಡುವಂತ ಇಬ್ಬರು ಟೆಕ್ನಿಷಿಯನ್ಸ್ ಎಡಿಟ್ ಬಂದು ಗೌತಮ್ ಪಲ್ಲಕ್ಕಿ ಮತ್ತೆ ಹರಿ ಅಂತ ಮಾಡಿದ್ದಾರೆ ಹರಿ ಕೃಷ್ಣ ಸಲ ಇದ್ದಾರೆ ಸೊ ಅವನು ಸ್ಪೆಷಲ್ ಆಗಿ ಏನ್ ಕೇಳ್ತಾ ಇದ್ದಂದ್ರೆ ಅವ್ನು ನನಗೆ ಒಂದು ಹದಿನೇಳು ಹದಿನೈದು ವರ್ಷದಿಂದ ಗೆಳೆಯ ನನಗೆ ಅಜ್ಞಾತ ವಾಸಿ ಉಲ್ಟು ಸಾರ್ವಜನಿಕರಿಗೆ ಸುವರ್ಣ ಅವಕಾಶ ಆಗಿ ನನಗೆ ಕೋ ಡೈರೆಕ್ಟ್ ಆಗಿದ್ದ ಕೋಡು ಸಿನಿಮಾ ಮಾಡಬೇಕಾದ್ರೆ ಅವನು ಅವನೇ ಆದಂತಹ ಒಂದು ಸಿನಿಮಾ ಮಾಡ್ಬೇಕು ಅಂತ ಕಥೆ ಕತೆ ಬರಿತಾ ಇದ್ದ ನನಗೆ ನನ್ನ ಲೈಫ್ ಅಲ್ಲಿ ಅವನ ಹತ್ರ ಟ್ರಬಲ್ ಶೂಟರ್ ಇದ್ದಂಗೆ ಅಪ್ಸ್ಟೇಕಲ್ ಅಪಜಿ ಹಿಂಗಿದೆ ಇದೆ ಅಂತ ಅನ್ಕೊಂಡು ಹೋಗಿ ಫಾಲ್ ಬ್ಯಾಕ್ ಆಗಂತ ಮನುಷ್ಯ ಅವನು ಫಾರ್ ಫಸ್ಟ್ ಟೈಮ್ ಅವನು ಎಡಿಟ್ ಮಾಡ್ತಾ ಇದ್ದಾನೆ ಸಿನಿಮಾ ಬಂದು ಎಡಿಟ್ ಮಾಡ್ಕೊಡು ಅಂದಾಗ ಆ ಒಂದು ಕತೆ ಬರೆಯೋದನ್ನ ನಿಲ್ಲಿಸಿ ಅವನು ಆರ್ತಿಂಗ್ ಸೈಡ್ ಇಟ್ಬಿಟ್ಟು ಒಂದು ಸಿನಿಮಾ ನನಗೆ ಎಡಿಟ್ ಮಾಡ್ಕೊಡ್ತಾ ಇದ್ದಾನೆ ಅಂಡ್ ಅವ್ನ ಕಾಂಟ್ರಿಬ್ಯೂಷನ್ ಟ್ರೈಲರ್ ಆಗಲಿ ಟೀಸರ್ ಆಗಲಿ ಎಲ್ಲರಲ್ಲೂ ಕಾಣಿಸುತ್ತೆ ಮಂಜು ವಿಕಾಸ್ ಚೇತನ್ ಅಂಡ್ ಶಿವು ಸ್ಪೆಷಲ್ ಥ್ಯಾಂಕ್ಸ್ ಅದಿತ್ ಕಬೀರ್ ಬಿಂದು ನವೀನ್ ಟಿವಿಲಿ ಸ್ಪೆಷಲ್ ಮೆನ್ಸನ್ನು ಚೇತನ್ ನಂಜುಂಡಯ್ಯ ಅವರಿಗೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕಡೆಯಿಂದ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಪ್ರೆಷರ್ ಇದ್ದರೆ ಅವರು ಒಂದು ನೂರ ಐವತ್ತು ಪರ್ಸೆಂಟ್ ಪ್ರೆಷರ್ ನಾವು ಕಡೆಗೆ ಹಾಕ್ಬಿಟ್ಟು ಆಗಸ್ಟ್ ಟ್ವೆಂಟಿ ಫಿಫ್ತ್ ಲಾಸ್ಟ್ ಇಯರ್ ಮೂರ್ತ ಮಾಡಿದ್ವಿ ಈ ವರ್ಷ ಒಂದು ವರ್ಷದಲ್ಲಿ ಸಿನಿಮಾನ ಮುಗಿಸ್ಬೇಕು ಮುಗಿಸೋ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದಾರೆ ಅಂಡ್ ಕ್ರಿಯೇಟಿವ್ ಪ್ರೊಸೆಸ್ ಇಟ್ ಟೇಕ್ಸ್ ಟೈಮ್ ಇನ್ನು ಮುಂಚೆ ಆರು ತಿಂಗಳಲ್ಲೇ ಮುಗಿಸ್ಬಿಟ್ರು ಅವರು ಅವರು ಸೊ ಒಂದು ವರ್ಷ ಲೇಬರ್ ಆಫ್ ಲವ್ ಟ್ವೆಂಟಿ ತರ್ಡ್ಗೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀರಿ

ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿ ಮುಟ್ಟಾದ ಆರ್ಕೆ ಫ್ಲೈಯರ್ಸ್ ಬ್ರಿಕ್ಸ್ ಅಂಡ್ ಬ್ಲಾಕ್ಸ್ ಆರ್ ಕೆ ಇಂಡಸ್ಟ್ರೀಸ್ ಕಿತ್ನಹಳ್ಳಿ ದಾಸನ್ಪುರ ಹೋಬಳಿ ಬೆಂಗಳೂರು ನಾರ್ತ್